Why is that ಅಂತ ಅನ್ಸುತ್ತೆ? ಅಂದರೆ ಪೇರೆಂಟಿಂಗ್ ಮಗು ಹುಟ್ಟೋದಕ್ಕೆ ಮುಂಚೆ ಮಗು ಬಗೆಗಿನ ಎಕ್ಸ್ಪೆಕ್ಟೇಷನ್ಸ್ ಶುರು ಆಗ್ಬಿಟ್ಟಿರತ್ತೆ.
ಹೌದು,
ನನ್ನ ಮಗಳು, ನನ್ನ ಮಗ ಹೀಗೆ ಆಗಬೇಕು, ಹಾಗೆ ಆಗಬೇಕು ಅಂದರೆ when parents are pregnant ಆವಾಗಲೇ ಶುರು ಆಗುತ್ತೆ, ಹಿಂಗಿರಬೇಕು ಹಂಗಿರಬೇಕು ಅಂತ. I think ಆ ಎಕ್ಸ್ಪೆಕ್ಟೇಷನ್ನೇ ಮಗುಗೆ ಜಾಸ್ತಿ ಪ್ರೆಷರೈಸ್ ಮಾಡುತ್ತೆ ಅಂತ ಅನ್ಸುತ್ತೆ. ಆಬ್ವಿಯಸ್ಲಿ ಡಿಸಿಪ್ಲಿನ್ಡ್ ಇರಬೇಕು, ನೀವು ಹೇಳ್ದಂಗೆ ಹಾಲಿನ ಗ್ಲಾಸ್ ಚೆಲ್ಲಬಾರ್ದು. ಯಾಕೆ ಎಕ್ಸ್ಪೆಕ್ಟೇಷನ್ ಶುರು ಆಗುತ್ತೆ ಪೇರೆಂಟ್ಸಲ್ಲಿ ಆರಂಭದಿಂದಾನೇ, ಡೇ ಒನ್ನಿಂದ ಯಾಕೆ ಶುರು ಆಗುತ್ತೆ? ಈಗ ತಪ್ಪು ಅಂತಲೂ ಹೇಳೋಕ್ಕಾಗಲ್ಲ, ಜನ್ರೇಷನ್ ಬೈ ಜನ್ರೇಷನ್ ಅದನ್ನೇ ಮಾಡ್ತಾ ಬಂದಿದ್ದಾರೆ. ತಂದೆ ಮಾಡಿದ್ರು, ತಂದೆಗೆ ತಾತ ಮಾಡಿದ್ರು, ಹಾಗಾಗಿ ನಾನು ಮಾಡ್ತೀನಿ ನನ್ನ ಮಗನಿಗೆ. ನಾನೇನು ಮಾಡೋದಕ್ಕಾಗೋದಿಲ್ವ, ನನ್ನ ಮಗ ಅದನ್ನು ಮಾಡಬೇಕು. ಆ್ಯಸ್ you said, ನಾನು ಒಂದು ಪಟ್ಟಿದ್ರೆ ಅವ್ನು ಹತ್ತು ಪಟ್ಟು ನನ್ನಂಗಾಗಬೇಕು ಅಂತ.
ಕರೆಕ್ಟ್. ಸಿ, ಅದು ಹೇಳಿದ್ನಲ್ಲ, parenting is a transformation. ಈ ನನ್ನ ಲೈಫಲ್ಲಿ, ಎಲ್ಲರ ಲೈಫಲ್ಲೂ one of the biggest transformation is parenting.
ಹ್ಞೂ
ಒಂದು ಭಯ ಇದೆ ಮದುವೆ ಆದ ತಕ್ಷಣ, ಬ್ಯಾಕ್ಗ್ರೌಂಡಲ್ಲಿರುತ್ತೆ, ಮಗು ಆಗುತ್ತೋ ಇಲ್ವೋ.
ಹ್ಞೂ ಹ್ಞೂ
I've seen thirty forty percent ಮಕ್ಕಳು ಜನರಿಗೆ ಅದೊಂದು ಭಯ, ಇನ್ಫರ್ಟಿಲಿಟಿ ಕೇಸ್ ನಡೀತಾ ಇದೆ, ಇಷ್ಟು ಇನ್ಫರ್ಟಿಲಿಟಿ ಇದ್ದಾವೆ, ಮಕ್ಕಳಾಗ್ತಿಲ್ಲ ಜನರಿಗೆ, ಅದು ಇದು ಆಗುತ್ತೋ ಇಲ್ವೋ, ಚೆನ್ನಾಗಿರುತ್ತೋ, ಹೆಲ್ದಿ ಇರುತ್ತೋ, ಸೋ ಮೆನಿ. ಯಾಕಂದ್ರೆ ಸ್ಕ್ಯಾನಿಂಗ್ ಹೋಗ್ತಾ ಇರ್ತಾರೆ, ಅದೊಂದು ತುಕ್ ತುಕ್ ತುಕ್ತಿರುತ್ತೆ ಸ್ಕ್ಯಾನಿಂಗಲ್ಲಿ, ಮಗು ಇದು ಕೈ ಕಾಲು ಚೆನ್ನಾಗಿದೆಯಾ, ಹಾರ್ಟ್ ಬೀಟ್ ಚೆನ್ನಾಗಿದೆಯಾ, ಹೇಗಿದೆ.
ಹ್ಞೂ
So every stage there is fear, there is some negativity, there is some apprehension.
ಹ್ಞೂ
ಯಾವುದೇ ಸಿ ಮಗು ಹುಟ್ಟೋದು itself is a miracle.
ಹ್ಞೂ
It's one of the most beautiful miracles of this world, ಹುಟ್ಟೋದು, ಪ್ರೆಗ್ನೆನ್ಸಿ it self. So ಮಗು ಹುಟ್ಟದ ಹುಟ್ಟೋಕ್ಕಿಂತ ಮುಂಚೆ ಆ ಪ್ಯಾನಿಕ್ ಆ್ಯಸ್ ಎ ಹ್ಯೂಮನ್ ಇದ್ದೇ ಇರ್ತದೆ. ನಾನು ಅದೇ ಹೇಳೋದು ಏನಂದರೆ, ಇನ್ನೊಂದು ರೀಸನ್ ಏನಂದರೆ, ನ್ಯೂಕ್ಲಿಯರ್ ಫ್ಯಾಮಿಲೀಸಲ್ಲಿ ಈಗ ಅದು ಕಾನ್ಫಿಡೆನ್ಸ್ ಕೊಡೋಕ್ಕೆ, ಮೋಟಿವೇಟ್ ಮಾಡೋಕ್ಕೆ ಇರಲ್ಲ ಜನರು.
ಹಾಂ,
ಭಯಪಡಬೇಡ, ಏನಾಗಲ್ಲ, ಇದಿರುತ್ತೆ ಮಗು. ಸೊ ಸುಮಾರು working parent, working mother stress ಇರುತ್ತೆ. ಈಗ ಮಗು ಹುಟ್ಟಿದ ಮೇಲೆ ಎಕ್ಸ್ಪೆಕ್ಟೇಷನ್ ಇರೋದು ಒಳ್ಳೆಯದು, ತಪ್ಪೇನಲ್ಲ. ನನ್ನ ಮಗು ನನ್ನ ಮಗು ಟುಮಾರೋ I want, ಯಾಕಂದರೆ see there is a power of subconscious mind, power of visualise visualisation.
ಟೂ ಮಚ್. ಹ್ಞೂ
ನೀವು ಹೇಗೆ ವಿಜುವಲೈಸ್, ಪ್ರೆಷರೈಸ್ ನಾನು ಹೇಳ್ತಿಲ್ಲ, there is ಡಿಫ್ರೆಂಟ್.
ಹ್ಞೂ
ನಾನು ಇಲ್ಲ ನಾನು ಇದು ಮಾಡೇ ಮಾಡ್ತೀನಿ ಅದು ಅದಲ್ಲ. You want your child to accomplish something extraordinary in life, extraordinary. Doctors ಮಕ್ಕಳು ಡಾಕ್ಟರ್ಸ್ ಆಗಲೇಬೇಕು ಅಂತ ಇಲ್ಲ. They can be entrepreneurs, they can be engineers, they can be scientist, they can be inventors. So first and foremost ನಾನೇನು ಸಜೆಸ್ಟ್ ಮಾಡ್ತೀನಿ ಅಂದರೆ, you have a great thought ಇರಲಿ, ಒಂದು ವಿಜುವಲೈಸೇಷನ್ ಇರಲಿ, ಒಂದು ಬಿಗ್ ಡ್ರೀಮ್ ಇರಲಿ, big big dream. I want him to be on the global stage one day. Okay, yes, there is nothing wrong in it. ನಾ ಹೇಳ್ದನಲ್ಲ, ಫಸ್ಟು ಫಸ್ಟ್ ಅದಕ್ಕೆ ನಾವು ರೆಡಿ ಆಗಬೇಕು. ಸರ್ ನನ್ನ ಮಗು ಬುಕ್ಕೇ ಓದಲ್ಲ ಸರ್, ಅವನು three and half four years sir, ಈಗ ಅವನು ಬಿಷ್ಟೇ ಬುಕ್ ತರ್ತೀನಿ, ಅದು ಯಾ ಬಿಸಾಕ್ತಾನೆ, ಬರೀ ಆಟ ಆಡ್ತಾನೆ ಸರ್. ಆರು ವರ್ಷ ಸರ್ ನನ್ನ ಮಗಳು, ಬುಕ್ಕೇ ಓದಲ್ಲ ಸರ್, ಮುಟ್ಟೋದೇ ಇಲ್ಲ ಸರ್. ಹೌದಾ ಸರ್? ಸರ್ ಅದು ಲಾಸ್ಟ್ ವೀಕ್ ನೀವು ಯಾವ ಬುಕ್ ಓದಿದ್ರಿ ಸರ್?
ಸರ್ ನಾನು ಸ್ವಲ್ಪ ಬ್ಯುಸಿ ಇರ್ತೀನಿ, ಇದು ಪ್ರಾಜೆಕ್ಟ್ ನಡೀತಾ ಇದೆ. ಹೌದಾ ಸರ್? ಹಾಂ ಹಾಂ ಸರ್. ಮಗು ಸರ್ ನಂದು ಸ್ಪೋರ್ಟ್ಸೇ ಇಲ್ಲ ಇಲ್ಲ ಸರ್, ಯಾರು ಏನೋ ತಂದ್ಕೊಡ್ತೀನಿ ಆಟ ಸಾಮಾನು, ಅಲ್ಲಿ ಒಳಗೆ ಆಟ ಆಡೋದಿಲ್ಲ, ಕ್ರಿಕೆಟ್ ಆಡೋಲ್ಲ. ಹೌದಾ ಸರ್? ಸಿ ಲಾಸ್ಟ್ ವೀಕ್ ಯಾವ್ದಾದ್ರು ನೀವು ಅವ್ರ ಜೊತೆ ಆಟ ಆಡಿದ್ದೀರಾ ಸರ್, ಯಾವ್ದಾದ್ರು ಫುಟ್ಬಾಲು ಕ್ರಿಕೆಟ್? ಇಲ್ಲ ಸರ್, ನಾನು ಸ್ವಲ್ಪ ಬ್ಯುಸಿ ಇರ್ತಿದ್ದೆ. ಇಲ್ಲ, ಬಟ್ ನಾನು ಎಲ್ಲ ತಂದು ಕೊಟ್ಟಿದ್ದೀನಿ. It does not work sir, sir it does not work. I tell you one beautiful sentence, gap ನಡ್ಕೊಳ್ಳಿ ಎಲ್ಲರೂ. ನಮ್ಮ ಮಕ್ಕಳು, ಅವರ್ ಚಿಲ್ಡ್ರನ್, ಫಸ್ಟ್ ಇಂಗ್ಲೀಷಲ್ಲಿ ಹೇಳ್ತೀನಿ, our children will not do what we tell them to do, they will simply do what we do. ಅಂದರೆ ಏನು? ನಮ್ಮ ಮಕ್ಕಳು ನಾವೇನು ಹೇಳ್ತೀವೋ ಅದು ಮಾಡಲ್ಲ. ನೀವು ಎಷ್ಟೇ ಬಡ್ಕೊಳ್ಳಿ, ಬಟ್ ನಾವೇನು ಮಾಡ್ತೀವೋ ಅದು ಮಾಡಬಹುದು. ಅದು ಡೈರೆಕ್ಟಾಗಿ ಮಾಡಲ್ಲ ಅವರು. ನಾನು ವೆಜಿಟೇಬಲ್ ತಿಂತಾ ಇದ್ದೀನಿ, ನೀನು ತಿನ್ನು ಅಂತ ಒಂದಿನ ತಿನ್ನಲ್ಲ ಅವನು, ಇವೆಂಚುವಲಿ ನೋಡ್ತಾರೆ. ಈಗ ನಂದು ಮಧ್ಯ ಬುಕ್ ರೀಡಿಂಗ್ ಹ್ಯಾಬಿಟ್ ಹೊಟ್ಟೋಗಿತ್ತು, because ಅದೇ ಪ್ರೆಷರು, ವರ್ಕು ಅದು. ನಾವು ಒಂದು ಟೂ ತ್ರೀ ಇಯರ್ಸಿಂದ actively one hour every day, thirty minutes morning, thirty minutes dedicate. ಏನೇ ಆಗಲಿ ಹೋಗ್ತೀನಿ, ಕುತ್ಕೋತೀನಿ. ಅವ್ರ ಸುತ್ತಾಡ್ತಿರ್ತಾರೆ, ನೋಡ್ತಾ ಇರ್ತಾರೆ, ಬರ್ತಾರೆ, ಪೀಪ್ ಮಾಡ್ತಾರೆ, ಹೋಗ್ತಾರೆ. ಬೆಟರ್ then mobile ತೊಗೊಂಡು ನಾನು ಹೇಳೋದು.
ಹ್ಞೂ
ನಾವು ನನ್ನ ನಾ I want ನನ್ನ ಮಗುಗೆ ನಾನು ಒಳ್ಳೆ ಲ್ಯಾಂಗ್ವೇಜ್ ಮಾತಾಡಬೇಕು, ರೆಸ್ಪೆಕ್ಟ್ ಕೊಡಬೇಕು ಫ್ರೆಂಡ್ಸ್ಗೆ, ರೆಸ್ಪೆಕ್ಟ್ ಕೊಡಬೇಕು ಟೀಚರ್ಸಿಗೆ, ಅವರು ರೆಸ್ಪೆಕ್ಟ್ ಕೊಡಬೇಕು ಸೊಸೈಟಿಯಲ್ಲಿ. ನಾನು ಕಸ್ಟಮರ್ ಕೇರಿಗೆ ಬೈತಾ ಇದ್ದೀನಿ, ಮ್ಯೂಟ್ ಮಾಡಬೇಕು ಅಂತ ಅವ್ರ ಲ್ಯಾಂಗ್ವೇಜ್ ಬೈತಾ ಇದ್ದೀನಿ. ನನ್ನ ಮಗು ಕುತ್ಕೊಂಡಿದ್ದಾನಲ್ಲಿ, ಕಾರ್ ಓಡಿಸ್ತಾ ಇದ್ದೀನಿ, ಅವ್ನು ಹಿಂದ್ಗಡೆ ಇದ್ದಾನೆ, ಅವ್ನು ಯಾವನೋ ಸ್ವಲ್ಪ ಕೆಟ್ಟ ಅಂತ ಬೈತಾ ಇದ್ದೀನಿ. ಬಟ್ ನನ್ನ ಮಗುಗೆ ನಾನು ನಾನು ಏನು ಎಕ್ಸ್ಪೆಕ್ಟೇಷನ್ ಇದೆ, ಆ ಮೈಸೂರು ಒಡೆಯರ್ ಥರ ಅವನು ಡಿಗ್ನಿಫೈಡಾಗಿ ಮಾತಾಡೋದು. ಹೆಂಗಾಗತ್ತೆ ರೀ? ಮನೆಯಲ್ಲಿ ಮಕ್ಕಳಿಗೆ ರೋಲ್ ಮಾಡಲ್ಸ್ ಯಾರು?
ಪೇರೆಂಟ್ಸ್.
That's all.
ಹ್ಞೂ
ಅದೇ ಹೇಳೋದು, ನೀವು ನಡೆಯೋ ಸ್ಟೈಲು, ನೀವು ಮಾತಾಡೋ ಸ್ಟೈಲು, ನಿಮ್ಮ ವೈಫ್ ಇರಲಿ, ನಿಮ್ಮ ಹಸ್ಬೆಂಡ್ ಇರಲಿ, ಏನು ಲ್ಯಾಂಗ್ವೇಜ್ ಮಾತಾಡ್ತಿದ್ದೀರಾ, ಎಷ್ಟು ಇರ್ ಇಲ್ ಟ್ರೀಟ್ಮೆಂಟ್ ಮಾಡ್ತಾಯಿದ್ದೀರಾ, ನಿಮ್ಮ ಇನ್ಲಾಯ್ಸಿಗಿರಲಿ, ನಿಮ್ಮ ಪೇರೆಂಟ್ಸಿಗಿರಲಿ, ನೀವು ಎಷ್ಟು ಇರಿಟೇಟ್ ಆಗ್ತಾಯಿದ್ದೀರಾ, ನಿಮ್ಮ ಮಗ ನಾಳೆ ಅಷ್ಟೇ ಇರಿಟೇಟ್ ಆಗ್ತಾನೆ. ನಿಮ್ಮ ಹೌಸ್ ಮೇಡ್ ಬರ್ತಾರಲ್ಲ, ಅವ್ರಿಗೆ ಹೇಗೆ ಮಾತಾಡ್ತಿದ್ದೀರಾ ನೀವು? Your child will automatic see. So many times my son is playing there, okay, ನಾವು ಕನ್ವರ್ಸೇಷನ್ ಇದ್ದೀವಿ, ನಾವು ಹಿ ಸೋ ಇನ್ವಾಲ್ವ್ಡ್, ಕಾರಲ್ಲಿ ಜುಯ್ ಜುಯ್ ಮಾಡ್ತಾ ಇದ್ದಾನೆ, ನಾವು ಮಾತಾಡ್ತಾ ಇದ್ದೀವಿ ಹಸ್ಬೆಂಡ್ ವೈಫ್.
ಹ್ಞೂ
ಒಂದು ಟೂ ಸೆಕೆಂಡ್ಸಲ್ಲಿ ತಿರುಗಿ, yeah dada, who's that, who did, who said like that? Imagine ಅವ್ರ ಬ್ರೈನು. ನಾನು what what who said what, I heard she's that. So ನಾವು ಸುಮ್ಮನೆ ಅಂಡರ್ ಎಸ್ಟಿಮೇಟ್ ಯಾವುದೋ ಪ್ರಪಂಚ ಇರ್ತೀವಿ ನಾವು. ಪ್ಲೀಸ್, ಅದು ಅವಾಗ ಫಿಫ್ತ್ ಇಯರ್ ನಡೀತಿಲ್ಲ, ಅದು ಇಂಟ್ರಾ ಯುಟ್ರೈನ್ ಬಿಲ್ ನಡೀತಾ ಇದೆ.
ಮಗು ಹುಟ್ಟಿದ ಮೇಲೆ ನಾನು ಡಿಸಿಪ್ಲಿನ್ ಆಗ್ಬಿಡ್ತೀನಿ, ಮಗು ಹುಟ್ಟಿದ ಮೇಲೆ ಸ್ಮೋಕಿಂಗ್ ಬಿಟ್ಬಿಡ್ತೀನಿ, ಮಗು ಹುಟ್ಟಿದ ಮೇಲೆ ನಾನು ನನ್ನ ವೈಫಿಗೆ ರೆಸ್ಪೆಕ್ಟ್ ಕೊಡ್ತೀನಿ, ಇವಾಗ ಬೈದ್ಬಿಡ್ತೀನಿ ಚೆನ್ನಾಗಿ, ಏನು ಮಗು ಬಂದಿಲ್ಲ ತಾನೇ ಇನ್ನು ಅಂದರೆ, ಅಣ್ಣ ನೀನು ದೊಡ್ಡ ಹುಚ್ಚು ನನ್ನ ಮಗ ಅಂತ ಹೇಳಬೇಕಷ್ಟೇ. ನಾನು ನಿನ್ನೆಬ್ರು ಬಂದಿದ್ದರು ಪಾಪ father, I res I really appreciated him. Wife is pregnant, they are like you know ಜೂನಲ್ಲಿ delivery ಇದೆ.
ಹ್ಞೂ
ಅವರು ನಮ್ಮ ಫಾಲೋವರೇ, he runs chain of automobile bike ಶೋರೂಮಿಗೆಲ್ಲ ಇದೆ ಅವ್ರದ್ದು.
ಹ್ಞೂ
ಬಂದರು, ಸರ್ ನಾನು ನೋಡಿದ್ದೀನಿ ನಿಮ್ಮ ವೀಡಿಯೋಸ್ ಎಲ್ಲ, I come just myself, ಇನ್ನು ಮಗು ಇಲ್ಲ ಏನಿಲ್ಲ, ಈಗ ಪ್ರೆಗ್ನೆಂಟ್ ಇದ್ದಾರೆ ವೈಫು, ನಾ ಏನು ಮಾಡಬೇಕು ಏನು ಮಾಡಬಾರ್ದು?
ಹ್ಞೂ
See, that is called as preparation.
ಹ್ಞೂ
See, everybody is ready, very few are prepared.
Okay.
So ಈ preparation is very important. Forty Mann minutes ನಾನು ಮಾತಾಡಿದವರಿಗೆ I was very happy. Forty minutes ನಾನು ಈ ಥೌಸಂಡ್ ಡೇಸ್ ಬಗ್ಗೆ ಹೇಳಿದೆ.
ಹ್ಞೂ
ಅವ್ರು ಕೇಳಿದೆ, ನಿಮ್ದು ಏನೇನಿದೆ ಡ್ರಾಬ್ಯಾಕ್ಸು ಲೈಫಲ್ಲಿ, ನಿಮ್ದು ಏನೇನು ವೀಕ್ನೆಸ್ ಇದೆ?
ಹ್ಞೂ
ಸೊ ಸ್ವಲ್ಪ ಶಾರ್ಟ್ ಟೆಂಪರು, ಸ್ವಲ್ಪ ಇದು, ಸ್ವಲ್ಪ ನನಗೆ ಸ್ಲೀಪ್, ನಾನು ಟೂ ಓ ಕ್ಲಾಕ್ ಮಲಗೋದು ಸರ್, ನಾನು ಲಿಸ್ಟ್ it down, change ಮಾಡಬೇಕು ನೀವು.
ಹ್ಞೂ ಹ್ಞೂ ಹ್ಞೂ
ಯಾಕೆಂದರೆ your child is coming to change you, and in turn he will be marvellous.
ಹ್ಞೂ Lovely.
It's a mutual change, it's a mutual change.
ಹ್ಞೂ
ನಾನು ಈಗ ನಂದು ಟೆನ್ ಇಯರ್ಸಲ್ಲಿ ನೋಡಿದ್ರೆ, ಫಾರ್ the past eight ಇಯರ್ಸಲ್ಲಿ transformation ಆಗಿದೆ. I used to B ಸ್ವಲ್ಪ ಇಂಪೇಷೆಂಟ್ ಇದ್ದೆ, ರೆಸ್ಲೆಸ್ ಇದ್ದೆ, ವಾಂಟೆಡ್ ಥಿಂಗ್ಸ್ ಏನೋ ಹಿಂಗಿತ್ತು, ಆ್ಯಂಡ್ ಸ್ವಲ್ಪ ಶಾರ್ಟ್ ಟೆಂಪರ್ ಬಿಹೇವಿಯರ್ ಇತ್ತು, lot of negativity. It's not completely disappeared, but ತುಂಬ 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 ಕಡಿಮೆ ಆಗಿದೆ.
ಕಡಿಮೆ ಆಗಿದೆ.
ಟ್ರಾಫಿಕಲ್ಲಿ ರೆಸ್ಪಾನ್ಸ್ ಮಾಡಲ್ಲ, ನಾನು ರಿಯಾಕ್ಟೇ ಮಾಡಲ್ಲ. ಅರ್ಜೆಂಟ್ ಇದೆಯಾ ಹೋಗ್ಬಿಡಿ ಸರ್, ನೀವು ಹೋಗ್ಬಿಡಿ, ಆರಾಮ್ ಹೋಗ್ಬಿಡಿ ಸರ್, ನನ್ನ ಹತ್ರ ಏನು ಟೆನ್ಷನ್ ಇಲ್ಲ, ನೀವು ಹೋಗಿ ಫಸ್ಟ್, ನೀವು ಹೋಗಿ ಆ್ಯಂಬುಲೆನ್ಸ್ ಡ್ರೈವರ್ ಇರಬೇಕು, ನೀವು ಹೋಗ್ಬಿಡಿ ಸರ್ ಅಂದರೆ. ಸೊ ಇದು ನಾವು ಚೇಂಜ್ ಆಗಬೇಕು. ಟಾಡ್ಲರ್ ಏಜಲ್ಲಿ ಸುಮಾರು ಪ್ರಾಬ್ಲಮ್ ಬರ್ತವೆ madam. Toddler age one to three years, one to four years, ಹಠ, ಸಿಟ್ಟು, ಆಪೋಸಿಟ್ ಬಿಹೇವಿಯರ್, ನೆಗೆಟಿವ್ ಬಿಹೇವಿಯರ್, ಕಚ್ಚೋದು, ಹೊಡಿಯೋದು, ಮಾಡೋದು, ಬ್ರೇಕ್.
ಹ್ಞೂ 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 ಹ್ಞೂ
ಸೊ ಇದರಲ್ಲಿ ನಾನೊಂದು ಟೆಕ್ನಿಕ್ ಹೇಳ್ತೀನಿ ಪೇರೆಂಟ್ಸ್ಗೆ ಯೂಶ್ವಲಿ.
ಹ್ಞೂ
ಏನು ಟೆಕ್ನಿಕ್ ಅದು? Good cop bad cop technique ಅಂತ ಹೇಳ್ತೀನಿ.
Good cop, bad cop.
Good cop bad cop, ಒಳ್ಳೆ ಪೊಲೀಸ್ ಅವನು, ಸ್ವಲ್ಪ ಸ್ಟ್ರಿಕ್ಟ್ ಪೊಲೀಸ್ ಅವನು.
Okay. ಹ್ಞೂ
ಓಕೆ, ಸೊ ಇದು ಇದು ರೋಲ್ ಪ್ಲೇ ಹೇಗೆ ಮಾಡಬೇಕು ನಾವು? Majority of most of them working ಪೇರೆಂಟ್ಸಲ್ಲಿ, husband wife ಅಲ್ಲಿ, ನ್ಯೂಕ್ಲಿಯರ್ ಫ್ಯಾಮಿಲಿಯಲ್ಲಿ usually husband let's say office going ಇರ್ತಾರೆ, ಮದರ್ ಹೌಸ್ ವೈಫ್ ಇರ್ತಾರೆ.
ಓಕೆ. ಹ್ಞೂ
It could be vice versa, ಅದೇ ಬೇರೆ ಆಲ್ಸೋ. Let's say ಮನೇಲಿ ನಿಮ್ಮ ಎರಡು ವರ್ಷದ ಮಗು ಇದೆ.
ಹ್ಞೂ
For example, let's take a situation of a husband ಆಫೀಸಿಗೆ ಹೋಗಿದ್ದಾರೆ, ಸಂಜೆ ಆರೂವರೆ ಏಳು ಗಂಟೆಗೆ ಬರ್ತಾರೆ. ಈಗ ಹೋಲ್ ಡೇ ಪಾಪ ಈ ಹೋಮ್ ಮೇಕರ್ ಮದರ್ ಕುಕ್ ಮಾಡಬೇಕು, ಮಗುಗೆ ನೋಡ್ಕೋಬೇಕು, ಬಟ್ಟೆ ಚೇಂಜ್ ಮಾಡಬೇಕು, ಕ್ಲೀನ್ ಮಾಡೋ, ಅದು ಇದು ಮಾಡೆಲ್ಲ ಮಾಡ್ಕೊಂಡು ಹೋಲ್ ಡೇ ಮಗು ಟೆಂಟ್ರ ಟ್ಯಾಂಟ್ರಮ್ ಎಷ್ಟು ಸಲ ಥ್ರೋ ಮಾಡಿರುತ್ತೆ.
ಹ್ಞೂ ಹ್ಞೂ
ಅದು ಬೇಕು ನನಗೆ, ಲಾಲಿಪಾಪ್ ಬೇಕು, ಚಾಕ್ಲೇಟ್ ಬೇಕು ನನಗೆ, ಟಿ ವಿ ಆನ್ ಮಾಡಿ ನನಗೆ ಇದು ಕೊಡಿ, ನನಗೆ ಮೊಬೈಲ್ ಕೊಡಿ, ನನಗೆ ಅದು ಇಷ್ಟ ಇಲ್ಲ, ಫುಡ್ ಚೇಂಜ್, ಇರಿಟೇಟ್ ಆಗಿಬಿಟ್ಟಿರ್ತಾರೆ.
ಹ್ಞೂ
No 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 ಅಂತ ಹೇಳಿ ಹೇಳಿ ಸುಸ್ತಾಗ್ಬಿಟ್ಟಿರ್ತಾರೆ. ಈಗ ಅವ್ರ ಪಾಪ ಮಗುಗೆ ಹೆಲ್ದಿ ಫುಡ್ ಕೊಡೋಣ, ಚಾಕ್ಲೇಟ್ ಎಲ್ಲ ಬೇಡ, ಊಟ ಮಾಡಲಿ ಅಂತ ಆದ್ರಿಂದ ಡಿಸಿಪ್ಲಿನ್ ಹಾಕಕ್ಕೆ ಟ್ರೈ ಮಾಡ್ತಿರ್ತಾರೆ. ಈಗ ಸಂಜೆ ಆರೂವರೆ ಏಳು ಗಂಟೆಗೆ ಡ್ಯಾಡಿ ಬರ್ತಾರೆ.
ಹ್ಞೂ
ಟಿಂಗ್ ಟಾಂಗ್ ಅಂತ ಬೆಲ್ ಹೊಡಿತಾರೆ.
ಹ್ಞೂ
ಮಗು ಸೀದಾ ಓಡುತ್ತೆ ಡೋರ್ ಹತ್ರ. ಮಮ್ಮಿ ಬಂದು ಓಪನ್ ಮಾಡ್ತಾರೆ. ಓಪನ್ ಮಾಡಿದ ತಕ್ಷಣ ಮಗು ಡ್ಯಾಡಿ ಅಂತ ತಪ್ಕೊಳ್ಳುತ್ತೆ. ಮ ಡ್ಯಾಡಿ ಫುಲ್ ಎಮೋಷ್ನಲ್ ಈಗ.
ಹ್ಞೂ
ಹೋಲ್ ಡೇ ಅಲ್ಲಿ ಬಾಸ್ ಕಚಾ ಪಚಾ ಪಚಾ ಮಾಡ್ಕೊಂಡು ಹಾ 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 ನನ್ನ ಮಗು ತಗೊಂಡು ಮಗು ಈಗ perform drama king and queen ಅಂದರೆ ಇವರು ಒನ್ ಟೂ ತ್ರೀ ಇಯರ್ಸ್ ಇದ್ದಾರಲ್ಲ, ಅಬಾ ಬಾಬಾ ಬಾಬಾ ಡೈರೆಕ್ಟರ್ಸ್ ಬೇಡ ಅವರಿಗೆ, ಅವ್ರು ಹೆಂಗೆ ಯಾವುದೇ ಸೀನ್ ಕೂಡ ಯಾಕೆ ಮಾಡ್ತಾರೆ.
ಓಕೆ.
They start crying,
ಹ್ಞೂ
mummy ನನಗೆ ಲಿಸ್ಟ್ ಆಫ್ ಕಂಪ್ಲೇಂಟ್ಸು.
ಹ್ಞೂ
ಈಗ ಡ್ಯಾಡಿ ಸೂಪರ್ ಹೀರೋ, ಆಫೀಸಲ್ಲಿ ಪಾಪ ಸ್ಟ್ರೆಸ್ ತೊಗೊಂಡು ಬಂದಿದ್ದಾರೆ. ನನ್ನ ಮಗು ಹಾಂ ಏನು ಏನು ಏನಾಯ್ತು ಮಮ್ಮಿ ನಿನಗೆ ಮಿ I normal behaviour ಹೇಳ್ತಿರೋದು.
ಓಕೆ.
ಮಮ್ಮಿ ಯಾಕೆ ಯಾಕೆ ಕೊಟ್ಟಿಲ್ಲ ನನ್ನ ಮಗಳಿಗೆ? ನೋಡು ಸೀದಾ ಆ ಮಮ್ಮಿ ಇನ್ನೂ ಹೇಳ್ತಾನೆ ಇರ್ತಾರೆ, ಅಲ್ಲ ರೀ ಅವರು ಅವಳು ರೈಸ್ ಮಾಡಿದ್ರೆ ತಿಂದಿಲ್ಲ, ಅಲ್ಲ ರೀ ಆಲ್ರೆಡಿ ಟೂ ಅವರ್ಸ್ ಮೊಬೈಲ್ ನೋಡಿದ, ಅಲ್ಲ ಸುಮ್ಮನೆ ಸೀದಾಗಿ ಫ್ರಿಜ್ ಓಪನ್ ಮಾಡಿ ಚಾಕ್ಲೇಟ್ ಕೊಟ್ಟು ಲಾಲಿಪಾಪ್ ಕೊಟ್ಟು ಈ ಕಡೆ ಮಗು ಹಿಂಗಡೆ ಬಂದು ಟಿಂಗ್ ಅಂತ ಕಣ್ಣು ಹೊಡೆಯುತ್ತೆ.
<laughs> Have you ever done that?
ಇದು tip ಏನೋ maybe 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 not controversial. So ಇದು ಪಾಡ್ಕಾಸ್ಟ್ ಬೇರೆಯವ್ರಿಗೋಸ್ಕರ, ನನಗೋಸ್ಕರ ಅಲ್ಲ. ಸೊ ಸೊ ಇದು typical situation most of the ಫ್ಯಾಮಿಲೀಸಲ್ಲಿ.
ಹ್ಞೂ
ನಾನು ಏನು ಹೇಳ್ತೀನಿ ಇಲ್ಲಿ, ಸ್ವಲ್ಪ ಟ್ವಿಸ್ಟ್ ಮಾಡಿ ಇದನ್ನೇ. ಓಕೆ, ನೀವು ಫಾದರ್ ಇರಲಿ ಮದರ್ ಇರಲಿ ಹೋಗಿ ಆಫೀಸ್ಗೆ ಹೋಗಿ ಬರ್ತೀರಾ, ನೀವು ಮಿಸ್ ಮಾಡಿದ್ದೀರಾ ಮಗುಗೆ, yes, but respect the effort put by the other spouse at home. ಈಗ ನೀವು ಆಫೀಸಿಂದ ಬರ್ತೀರಾ, ಮಗು ಡೆಲ್ ಬೆಲ್ ಮಾಡ್ತು, ಡೋರ್ ಓಪನ್ ಮಾಡಿದ್ರಿ, ಬಂದ್ರಿ, ಈಗ ಮಗು ಅಳಕ್ಕೆ ಶುರು ಮಾಡಿದ್ದು, ಕಂಪ್ಲೇಂಟ್ಸ್ ಹೇಳಕ್ಕೆ, ನೀವು ಈಗ you're a good cop, mother has been a bad cop, ಸ್ಟ್ರಿಕ್ಟಾಗಿ ನೋ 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 ಅಂದ್ಕೊಂಡಿದ್ದಾರೆ.
ಹ್ಞೂ ಹ್ಞೂ
ನಾವು you're a good cop. Oh is it? ಯಾಕೆ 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 ಕೊಟ್ಟಿಲ್ಲ ಮಮ್ಮಿ ಚಾಕ್ಲೇಟು? ಮಮ್ಮಿ ಯಾಕೆ ಕೊಟ್ಟಿಲ್ಲ ಚಾಕ್ಲೇಟು? ನಮ್ಮ ಅದಿತಿಗೆ ಯಾಕೆ ಕೊಟ್ಟಿಲ್ಲ ಚಾಕ್ಲೇಟು?
ಹ್ಞೂ
ಊಟ ಮಾಡಿಲ್ಲ ಅದಿತಿ. ಊಟ ಮಾಡಿಲ್ವಾ ನೀನು? ಯಾಕೆ ಮೊಬೈಲ್ ಮೊಬೈಲ್ ಯಾಕೆ ಕೊಟ್ಟಿಲ್ಲ ಅದಿತಿಗೆ? ಆಲ್ರೆಡಿ ಹಾಫ್ ಆನ್ ಅವರ್ ನೋಡಿದ್ದಾಳೆ. ಹಾಫ್ ಆನ್ ಅವರ್ ಮೊಬೈಲ್ ನೋಡಿದ್ಯಾ? ಯಾಕೆ ಅವಳಿಗೆ ಒಳಗಡೆ ಕರ್ಕೊಂಡು ಹೋಗಿಲ್ಲ? ಟ್ವೆಂಟಿ ಮಿನಿಟ್ಸ್ ಆಟ ಆಡಿ ಬಂದಿದ್ದಾಳೆ. ಟ್ವೆಂಟಿ ಮಿನಿಟ್ಸ್ ಆಟ. ನಾವು I am syncing in the same language.
ಹ್ಞೂ ಹ್ಞೂ
Husband wife should set the boundaries. ಮನೇಲಿ ನೀವಿಬ್ಬರು ಸೇರಿ ಬೌಂಡ್ರಿ ಸೆಟ್ ಮಾಡಬೇಕು.
It's not like that ಅಪ್ಪ ಅಮ್ಮ ಯಾವುದಕ್ಕೂ ಓಕೆ ಅನ್ನಲ್ಲ, ಅಪ್ಪ ಎಲ್ಲದಕ್ಕೂ ಓಕೆ ಅಂತಾರೆ.
ಹ್ಞೂ ಎಸ್, ಅದು ಮಿಸ್ಟೇಕ್ ಜನರು ಜನರು ಏನ್ಕೊಂಡಿದ್ದಾರೆ, ಗುಡ್ ಕಾಪ್ ಬ್ಯಾಡ್ ಕಾಪ್ ಅಂದರೆ ಈಗ <clears throat> mother ಬ್ಯಾಡ್ ಕಾಪ್ ಆಗಿಬಿಟ್ರು, ಕೊಟ್ಟಿಲ್ಲ ಏನು ಮಾಡಿಲ್ಲ, ಈಗ ಡ್ಯಾಡಿ ಎಲ್ಲ ಕೊಟ್ಬಿಟ್ಟು good cop.
ಹ್ಞೂ
No, you are making the mother villain. ಇವರು ಕಾಪು, ಇವರು ವಿಲನ್ ಮಾಡ್ತಿದ್ದೀರಾ ನೀವು, ಗುಡ್ ಕಾಪ್ ಇಲ್ಲ ಇಲ್ಲಿ. ಸೊ ನೀವು ಸೇಮ್ ಲ್ಯಾಂಗ್ವೇಜ್ ಮಾತಾಡಬೇಕು. <clears throat> ನೋಡ್ಪುಟ್ಟಿ, ನೀನು ಊಟ ಮಾಡಿಲ್ಲ, ಊಟ ಇಂಪಾರ್ಟೆಂಟ್ ಅಲ್ವಾ ನಿನ್ನ ಬ್ರೈನಿಗೆ ಬಾಡಿಗೆ, ರೈಸ್ ತಿನ್ನಬೇಕು, ಚಪಾತಿ. ಅವಳು ಅಳ್ಬೋದು, ಹಠ ಮಾಡಬಹುದು. ಈ ಮೆಸೇಜಿಂಗ್ ಇದೆ ಅಲ್ಲ, ಒಂದು ಎವ್ರಿ ಡೇ ಹೋಗ್ತಾ ಇದ್ದರೆ ವಿತಿನ್ ಫ್ಯೂ ಮಂತ್ಸ್ ಓಕೆ ನಾನು ಡ್ಯಾಡಿಗೆ ಹೇಳಿದ್ರು ಯೂಸ್ ಇಲ್ಲ, let me.
ಹ್ಞೂ ಹ್ಞೂ.
ಇದರಲ್ಲಿ ಹೊಡೆಯಂಗಿಲ್ಲ, ಬಡಿಯಂಗಿಲ್ಲ, ಬೈಯಂಗಿಲ್ಲ.